ನಮಸ್ತೆ, ನಾನು ನಿಮ್ಮ ಹಲ್ಮಿಡಿಯ ಪುರುಷೋತ್ತಮ. ಹಲ್ಮಿಡಿಯ ಸಂದೇಶ ನ್ಯೂಸ್ಗೆ ಸ್ವಾಗತ. ಇಂದು ಮುಖ್ಯವಾಗಿ ಸಾಹಿತ್ಯವನ್ನು ವಿಂಗಡಣೆ ಮಾಡಿ ಅಧ್ಯಯನ ಮಾಡಲಾಗುತ್ತದೆ. ಜೈನ ಸಾಹಿತ್ಯ, ದಾಸ ಸಾಹಿತ್ಯ ಮತ್ತು ವಚನ ಸಾಹಿತ್ಯ ಎಂದು ಹಲವಾರು ದಾರ್ಶನಿಕರು ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಅದೇ ರೀತಿ ದಾಸ ಸಾಹಿತ್ಯದಲ್ಲಿ ಪುರಂದರದಾಸರು ತಮ್ಮ ಅನನ್ಯ ಸೇವೆಯನ್ನು ಭಕ್ತಿಪೂರ್ವಕವಾಗಿ ಸಲ್ಲಿಸಿದ್ದಾರೆ. ಪುರಂದರ ವಿಠಲ ಎಂಬ ಅಂಕಿತ ನಾಮದೊಂದಿಗೆ ಅನೇಕ ಭಕ್ತಿಗೀತೆಗಳನ್ನು ರಚಿಸಿ ತಾವೇ ಹಾಡಿದ್ದಾರೆ. ಕರ್ನಾಟಕ ಸಂಗೀತದ ಪಿತಾಮಹ ಎನಿಸಿಕೊಂಡವರು ಅವರೇ. ಅವರ ಹರಿದಾಸರ ಸ್ಮರಣೆಯೊಂದಿಗೆ ನಾನು ನಿಮ್ಮೊಂದಿಗೆ ಅವರ ರಚನೆಯ ಸಾಹಿತ್ಯವನ್ನು ಮೆಲುಕು ಹಾಕುತ್ತಿದ್ದೇನೆ. ಜಗವ ಸುತ್ತಿಹುದೆಲ್ಲ ನಿನ್ನ ಮಾಯವಯ್ಯ, ಜಗವ ಸುತ್ತಿಹುದೆಲ್ಲ ನಿನ್ನ ಮಾಯವಯ್ಯ, ನಿನ್ನ ಸುತ್ತಿಹುದೆಲ್ಲ ಎನ್ನ ಮನವಯ್ಯ. ಆ ಆ, ಜಗವ ಸುತ್ತಿಹುದೆಲ್ಲ ನಿನ್ನ ಮಾಯವಯ್ಯ, ನಿನ್ನ ಸುತ್ತಿಹುದೆಲ್ಲ ಎನ್ನ ಮನವಯ್ಯ. ಜಗಕ್ಕೆ ಬಲ್ಲಿದ ನೀನು, ಜಗಕ್ಕೆ ಬಲ್ಲಿದ ನೀನು, ಜಗಕ್ಕೆ ಬಲ್ಲಿದ ನೀನು, ನಿನಗೆ ಬಲ್ಲಿದ ನಾನು. ಮೂರು ಜಗವು ನಿನ್ನೊಳಗೆ, ನೀನು ಎನ್ನೊಳಗೆ. ಮೂರು ಜಗವು ನಿನ್ನೊಳಗೆ, ನೀನು ಎನ್ನೊಳಗೆ. ಕರಿಯು ಕನ್ನಡಿಯಲ್ಲಿ ಅಡಗಿಪ್ಪ ತೆರನಂತೆ, ಕರಿಯು ಕನ್ನಡಿಯಲ್ಲಿ ಅಡಗಿಪ್ಪ ತೆರನಂತೆ, ಎನ್ನೊಳು ನೀ ಅಡಗಿದೆಯೋ ಪುರಂದರ ವಿಠಲ, ಪುರಂದರ ವಿಠಲ. ಆ. ಎಂದಿಗಾದರೂ ನಿನ್ನ ಪಾದಾರವಿಂದವೇ ಗತಿಯೆಂದು ನಂಬಿದೆನೋ, ಎಂದಿಗಾದರೂ ನಿನ್ನ ಪಾದಾರವಿಂದವೇ ಗತಿಯೆಂದು ನಂಬಿದೆನೋ. ಬಂಧು ಬಳಗವ ಬಿಟ್ಟು ಬಂದೆ ನಿನ್ನ ಬಳಿಗಿಂದು, ಬಂಧು ಬಳಗವ ಬಿಟ್ಟು ಬಂದೆ ನಿನ್ನ ಬಳಿಗಿಂದು. ಮಂದರಧರ ಗೋವಿಂದ ಪುರಂದರ ವಿಠಲನೆ ನೀ ಬಂದೋ. ಮಂದರಧರ ಗೋವಿಂದ ಪುರಂದರ ವಿಠಲನೆ ನೀ ಬಂದೋ. ಅನ್ಯರೊಬ್ಬರ ಕಾಣೆ ಮನ್ನಿಸುವರೆನ್ನನು, ಅನ್ಯರೊಬ್ಬರ ಕಾಣೆ ಮನ್ನಿಸುವರೆನ್ನನು, ಆಪನ್ನ ರಕ್ಷಕನೇ ಪರಿಪಾಲಿಸು. ಇನ್ನು ಪನ್ನಗ ಶಯನ ಶ್ರೀ ಪುರಂದರ ವಿಠಲನೆ ನೀ ಬಂದೋ. ಆ ಆ ಬಾರಿ ಬಾರಿಗೆ ನಿನ್ನ ಚರಣಕ್ಕೆ ಶರಣೆಂದೇ, ಬಾರಿ ಬಾರಿಗೆ ನಿನ್ನ ಚರಣಕ್ಕೆ ಶರಣೆಂದೇ, ಬಾರಿ ಬಾರಿಗೆ ನಿನ್ನ ಚರಣಕ್ಕೆ ಶರಣೆಂದೇ. ಭಾರತೀ ರಮಣನೆ ಬಾರೋ ಮನೆಗಿಂದು, ಭಾರತೀ ರಮಣನೆ ಬಾರೋ ಮನೆಗಿಂದು. ತಂದೆ ಶ್ರೀ ಪುರಂದರ ವಿಠಲನೇ ನೀ ಎಂದೆಂದಿಗೂ ಜಗಕ್ಕೆ ಬಂದೋ. ಆ ಆ ಬಾರಿ ಬಾರಿಗೆ ನಿನ್ನ ಚರಣಕ್ಕೆ ಶರಣೆಂದೇ, ಭಾರತೀ ರಮಣನೆ ಬಾರೋ ಮನೆಗಿಂದು. ತಂದೆ ಶ್ರೀ ಪುರಂದರ ವಿಠಲನೇ ನೀ ಎಂದೆಂದು ಜಗಕ್ಕೆ ಬಂದೋ. ಆ ಆ ಪ್ರಸನ್ನ ರಕ್ಷಕ ನೀನು ಪಾಲಿಸು ನಿನ್ನವನು ನಾನು. ಪ್ರಸನ್ನ ರಕ್ಷಕ ನೀನು ಪಾಲಿಸು ನಿನ್ನವನು ನಾನು. ಉಪಸಾಧನವನರಿಯೆನು ಒಮ್ಮೆ ನಿನ್ನ ನೆನೆವೆನು, ಅಪರಾಧಿ ನಾನಾದೊಡೇನು ಅಭಯಪ್ರದನು ನೀನು. ವಿಪರೀತವ ಮಾಡದೆನ್ನನು ಸಲಹೋ ಪುರಂದರ ವಿಠಲ. ಆ. ಜಗವ ಸುತ್ತಿಹುದೆಲ್ಲ ನಿನ್ನ ಮಾಯವಯ್ಯ, ನಿನ್ನ ಸುತ್ತಿಹುದೆಲ್ಲ ಎನ್ನ ಮನವಯ್ಯ. ಆ ಜಗಕ್ಕೆ ಬಲ್ಲಿದ ನೀನು, ಜಗಕ್ಕೆ ಬಲ್ಲಿದ ನೀನು, ಜಗಕ್ಕೆ ಬಲ್ಲಿದ ನೀನು, ನಿನಗೆ ಬಲ್ಲಿದ ನಾನು. ಮೂರು ಜಗವು ನಿನ್ನೊಳಗೆ, ನೀನು ಎನ್ನೊಳಗೆ. ಕರಿಯು ಕನ್ನಡಿಯಲ್ಲಿ ಅಡಗಿಪ್ಪ ತೆರನಂತೆ ಎನ್ನೊಳು ನೀ ಅಡಗಿದೆಯೋ ಪುರಂದರ ವಿಠಲ, ಎನ್ನೊಳು ಅಡಗಿದೆಯೋ ಪುರಂದರ ವಿಠಲ. ಆ.